ಸರ್, ನಿಮ್ಮ ಹೆಸರು ಸರ್?
ರಾಜು.
ಯಾವ ಊರು ಸರ್ ಇದು?
ಬುಳ್ಳಿಕೆಂಪನದೊಡ್ಡಿ.
ಹೇಳಿ ಸರ್, ಏನು ಸಮಸ್ಯೆ ಇದೆ ಇಲ್ಲಿ?
ಇಲ್ಲಿ ನೊಣಗಳು ಅವಾಗಿಂದ ಮೇಯಿಸ್ತಿದ್ರು, 4 ತಿಂಗಳು ಇರ್ತಿದ್ದೋ, ಎತ್ತಾಗಿ ಹೊಂಟೋಯ್ತಿದ್ದೋ.
ಹ್ಞೂ
ಈಗೇನಾಗದೆ ಮತ್ತೆ ಈಗ 2 ತಿಂಗಳಿಂದ ಇತ್ತೀಚೆಗೆ ನೊಣ ಹೋಗಲೇ ಇಲ್ಲ.
ಹ್ಞೂ
ಹಸ್ಗಳಿಗೆ ಮುತ್ಕೋತವೆ, ತಿಂಡಿ ಬಕೆಟ್ ಹಾಕಿದ್ರೆ ಮುತ್ಕೋತವೆ, ಕುಕ್ಕರ್ ತೆಗೆದು ಓಪನ್ ಮಾಡಿದ್ರೆ ಕೈ ಹಾಕೋತ್ಗೆ ಮುತ್ಕೋತವೆ ಸಹ ಮನೆ ಒಳಗಡೆ.
ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ?
ಈಗ ಒಂದು ತಿಂಗಳಿಂದ ಜಾಸ್ತಿ ಆಗ್ಬಿಟ್ಟೈತೆ ಸರ್ ನೊಣ.
ಈ ವಿಚಾರವಾಗಿ ನೀವು ಯಾವ್ಯಾವ ಒಂದು ಇಲಾಖೆಗಳಿಗೆ ದೂರು ಕೊಟ್ಟಿದ್ದೀರಿ?
ನಾವು ಫಸ್ಟು ಕಿರುಗಾವಲು ಪಂಚಾಯತಿಗೆ ಒಂದು ಕೊಟ್ಟಿದ್ದೋ, ಸುದ್ಲೂರು ಪಂಚಾಯತಿ ಕೊಟ್ಟು, ಅಲ್ಲಿಂದ ತಹಸೀಲ್ದಾರ್ ಆಫೀಸ್ ಕೊಟ್ಟು, DHO ಕೊಟ್ಟು, ಮಂಡ್ಯ ಯಾವುದು ಇಲಾಖೆ CO ಇಲಾಖೆ ಕೊಟ್ಟು, ಎಲ್ಕ ಕೊಟ್ಟು, ಇವರು DHO ಬಂದು ಪರಿಶೀಲನೆ ಮಾಡಿ, THO ಬಂದು ಪರಿಶೀಲನೆ ಮಾಡಿ ಹೋದರು.
CO tahsildar THO.
ಅವರು ಮತ್ತೆ ಇನ್ನೇ ರಿಪೋರ್ಟು ಕೊಡಲಿಲ್ಲ. ನಾವು ಮತ್ತೆ ಅವರು ಭೇಟಿ ಅವ್ರು ಬರಲಿಲ್ಲ, ನಾವು ಭೇಟಿ ಮಾಡಿಲ್ಲ.
ಈಗ ಈ ಸಮಸ್ಯೆಗಳಿಗೆ ಈಗ ಬೇರೆ ಇನ್ನೇನು ದಾರಿಗಳು ಹುಡುಕ್ತಾ ಇದ್ದೀರಿ ನೀವು ಹೊಸದಾಗಿ?
ಇನ್ನೇನು ದಾರಿ ಇಲ್ಲ. ನಾವು ಈಗ ನಾವು ಬೇರೆ ಈಗ ಅಧಿಕಾರಿಗಳ ಪುನಃ ಮೀಟ್ ಮಾಡ್ಬೇಕು ಅವ್ರನ್ನೇ, ಇಲ್ಲ ಬೇರೆ ಇನ್ನೂ ಇದ್ರ ಸಂಬಂಧಪಟ್ಟಂಗೆ ಇದು ಮುಚ್ಚಿಸೋದು ಎಲ್ಲಿ ಅಂತ ನಮಗೆ ಇನ್ನೂ ಮಾಹಿತಿ ಅಷ್ಟು ಗೊತ್ತಿಲ್ಲ, ಅದನ್ನು ಹುಡುಕ್ಬೇಕು.
ಹ್ಞೂ ಹ್ಞೂ
ಈಗ ಅದು ಅವರು ಈ ಪಾರ್ಟಿನ ಕರೆದು ಮಾತಾಡಿದ್ರಲ್ಲ, ಅವ್ರೇನೇನು ಹೇಳಿದ್ರು ಹೇಳಿ.
ಈ ವಿಚಾರನ ಈ ಕೋಳಿ ಫಾರಮ್ ಅವ್ರ ಗಮನಕ್ಕೆ ತಂದಿದ್ದೀರಾ?
ಅವ್ರನ್ನ ಕರೆದು ಒಂದು ತಿಂಗಳಿಂದ್ಗಡೆ ಕರೆದು ನಾವು ಎಲ್ಲನೂ ಹೇಳ್ದೋ.
ಯಜಮಾನ್ರು
ನೆನ್ನು ಕರೆದು
ಯಜಮಾನ್ರುಗಳು ಬರೋರು.
4 ಜನ ಯಜಮಾನ್ರು ಕರೆದು ಮಾತಾಡಿದಾಗ, ಇಲ್ಲ ನಾನು ಮಡಿಗೆ ನಾವು ಕೋಳಿ ಮಡಗಬೇಡ, ಕ್ಲೀನ್ ಮಾಡಿಬಿಟ್ಟು ಬೇರೆ ಏನಾದ್ರು ಮಾಡ್ಕೋ, ನಾವೇನು ತೊಂದರೆ ಇದು ಮಾಡೋಲ್ಲ ಅಂತಂದು. ಅದಕ್ಕೆ ಅವನು ಇಲ್ಲ ಇಲ್ಲ ನಾನು ಕೋಳಿನೇ ಮಡಗ್ತೀನಿ, ನಾನು ಅದೇನು ಮಾಡ್ಕೊಂಡು ಮಾಡ್ಕೋರಿ ಅಂದ್ಬಿಟ್ಟು ಹೋದ.
ಮಳವಳ್ಳಿ ಶಾಸಕರ ಗಮನಕ್ಕೆ ಏನಾರ ತಂದಿದ್ದೀರಾ?
ಇಲ್ಲ ಇಲ್ಲ, ಶಾಸಕರದ ಗಮನಕ್ಕೆ ಹೋಗಿಲ್ಲ ಇನ್ನು.
ಹಾಲಿ ಶಾಸಕರು ಅಥವಾ ಮಾಜಿ ಶಾಸಕರು ಯಾರ ಗಮನಕ್ಕೂ ತಂದಿಲ್ಲ?
ಇಲ್ಲ ಇಲ್ಲ, ಅಲ್ಲಿ ಆ ಲೆವೆಲ್ಗೆ ಏನು ಹೋಗಿಲ್ಲ. ನಾವು ಪಂಚಾಯಿತಿ ಮತ್ತು ತಹಸೀಲ್ದಾರ್ ಆಫೀಸ್ ಗಂಟ ಅರ್ಜಿ ಬರ್ದೀವಿ, ಕಂಪ್ಲೇಂಟ್ ಕೊಟ್ಟಿವಿ.
ಈ ಒಂದು ನೊಣಗಳ ಕಾರಣದಿಂದ ಊರಲ್ಲಿ ಜನಗಳು ಅನಾರೋಗ್ಯಕ್ಕೊಳಗಾಗೋದು ಅಥವಾ ಯಾವ್ದಾರ ಸಮಸ್ಯೆಗಳೇನಾರು ಉಂಟಾಗಿದೆಯಾ?
ಹೌದು, ಈಗೊಬ್ಬರು ಈಗ ನಾಳೆ ಹಾಲು ತುಪ್ಪ 11 ದಿನ ಆಯಿತು ಸಾವಿಗೀಡಾಗಿದ್ದಾರೆ ಒಬ್ಬರು.
ಸಾವಿಗೀಡಾಗಿದ್ದಾರೆ ಸರ್.
ಅವ್ರ ಹೆಸರು?
ಅವ್ರ ಹೆಸರು ಸೋಮ
ಸೋಮಶೇಖರ್ ಅಂದ್ಬಿಟ್ಟು
ಸೋಮಣ್ಣ ಸಿದ್ದೇಗೌಡ.
ಸೋಮ ಸಿದ್ದೇಗೌಡ.
ಹ್ಞೂ.
ಅವರು ನಾಳೆ ಸಾವಿಗೀಡಾಗಿ ನಾಳೆಗೆ 11 ದಿನ ಹಾಲು ತುಪ್ಪ ಐತೆ.
ಅವ್ರಿಗೆ.
ಈಗ ಮತ್ತೆ ಈ ಪಕ್ಕದ ಮನೆಯಲ್ಲಿ ಒಂದು ಮಗು ಅವ್ರಿಗೆ ವಾಂತಿ ಭೇದಿಯಾಗಿ ಅವರು ಮೈಸೂರಿಗೆ ಕಳಿಸ್ಬಿಟ್ಟಿದ್ರು. ಈಗ ಮತ್ತೆ ಕರ್ಕೊಬಂದವ್ರೆ. ಇನ್ನೊಬ್ಬ ಕಿರಣ್ ಅವರ ಹೆಂಡ್ತಿ, ಅವ್ರ ಹೆಂಡ್ತಿ ಹೆಸರು ಗೊತ್ತಿಲ್ಲ, ಪವಿತ್ರ ಅನ್ನೋರು, ಅವ್ರಿಗೂ ಡೆಂಗ್ಯೂ ಜ್ವರ ಕಾಣಿಸ್ಕೊಂಡು ಅವರು ದೇಶವಳ್ಳಿಗೆ ಅಲ್ಲವ್ರೆ.
ಪವಿತ್ರ.
ಅದರಿಂದ ಈಗೇನಾಗೈತೆ, ಈಗ ಒಬ್ಬರಾದ್ಮೇಲೆ ಒಬ್ಬರು ಜ್ವರ ತಪ್ತವ್ರೆ.
ಮತ್ತೆ ಜಾಗ್ವಾರ್ಗೆ
ಅದನ್ನೇ ನಾವು ಅರ್ಜಿಲಿ ಮೆನ್ಷನ್ ಮಾಡಿ ಕೊಟ್ಟರು, ಅವ್ರು ಏನು ಕ್ರಮ ಕೈಗೊಂಡಿಲ್ಲ.
ಈಗ ನೊಣಗಳು ಸೊಳ್ಳೆಗಳು ಎರಡೂ ಜಾಸ್ತಿ ಆಗಿದೆಯಾ?
ಹೌದು, ನೊಣ ಜಾಸ್ತಿ ಐತೆ, ಸೊಳ್ಳೆ ಸಂಜೆ ಹೊತ್ತು ಇರ್ತವೆ 90%. ಅಂದರೆ ನೊಣ ಮಾತ್ರ ಹಗಲು ಕುಕ್ಕರ್ ಓಪನ್ ಮಾಡಿದ್ರಂತೂ ಕೇಳುವಂಗೆ ಇಲ್ಲ ಸರ್.
ಹಾಂ, ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆಯಿತು ಅಂದರೆ ಇನ್ನು ಸಾಯಂಕಾಲ 4 ಗಂಟೆವರೆಗೂ ಅದ್ರದ್ದು ಟೈಮಿಂಗ್ಸ್ ಏನೈತೆ ಅಷ್ಟು ಫುಲ್ ಇರ್ತದೆ.
ಬೆಳಿಗ್ಗೆ ಎಲ್ಲ ಫುಲ್ಲು ಸರ್. ನಾವು ಗಣೇಶನ ಮಾಡಿದಾಗ ಪ್ರಸಾದ ತೆಗೆದ್ಬಿಟ್ರೆ ಒಳಗೆ ಮುತ್ಕೊತಿದ್ದು, ಐಕ ತಿನ್ನಿಲ್ಲ.
ಮೊನ್ನೆ ಒಂದು ಗೃಹ ಪ್ರವೇಶ ಆಯಿತು. ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಆ ಟೇಬಲ್ ಮೇಲೆಲ್ಲ ಬರೀ ನೊಣನೇ, ಎಷ್ಟೋ ಜನ ಊಟನೇ ಮಾಡಲಿಲ್ಲ ಅದರಿಂದ.
ಬೇಕಾದ್ರೆ ವೀಡಿಯೋಗಳವೆ, ಸಾಕ್ಷಿಗಳು ಕೊಡ್ತೀವಿ.
ಬೇಕಾದ್ರೆ ವೀಡಿಯೋಗಳು ತೆಗೆದಿರೋ ವೀಡಿಯೋಗಳವೆ ಕೊಡ್ತೀವಿ. ನಮಗೆ ಇದನ್ನು ಮುಚ್ಚಿಸಿ ನಮಗೆ ಇದು ಮಾಡಿಕೊಡಿ.
ಧನ್ಯವಾದ. ತಾಯಿ, ನಿಮ್ಮ ಹೆಸರು ತಾಯಿ?
ಸಾರ್ಲಮ್ಮ.
ಯಾವ ಊರಿದು?
ಬಿಳಿ ಕೆಂಪನ ದೊಡ್ಡಿ.
ಹಾಂ, ಹೇಳಿ, ನಿಮ್ಮ ಊರಲ್ಲಿ ಏನೋ ಸಮಸ್ಯೆ, ನೊಣೆದು ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಅಂತ ಎಲ್ಲ ಹೇಳಿದ್ರು.
ನಮ್ಮ ಮನೆಗಂತೂ ಊರೆಲ್ಲ ಐತೆ, ನಮ್ಮ ಮನೆಗಂತೂ ವಿಪರೀತ ಸೊಳ್ಳೆ ನೊಣ.
ಈ ಕೋಳಿ ಫಾರಮ್ ಇದೆಯಲ್ಲ ಇಲ್ಲಿ ಹತ್ರದಲ್ಲಿ, ನಿಮ್ಮ ಮನೆಗೂ ಅಲ್ಲಿಗೂ ಎಷ್ಟು ದೂರ ಆಗುತ್ತೆ?
ಹಾಂ, ಅಂದರೆ ಒಂದು ಕೂಗೋ ಅಷ್ಟು ದೂರ ಐತೆ.
ಹ್ಞೂ ಹ್ಞೂ ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ ತಾಯಿ ಇದು?
ಈಗ ಒಂದು ತಿಂಗಳು ಆಯಿತು ಸರ್, ಒಂದು ತಿಂಗಳು 1.5 ತಿಂಗಳಾಯ್ತು ನೊಣ ಶುರುವಾಗಿ.
ಹ್ಞೂ ಇದರಿಂದ ನಿಮ್ಮೆಲ್ಲರ ಹುಷಾರು ತಪ್ತಾ ಇದ್ದಾರೆ ಯಾರಾರ?
ನಮ್ಮ ಹುಡ್ಗನ್ಗೆ ಹುಷಾರಿಲ್ದಂತಾನೆ ಅಡ್ಮಿಟ್ ಮಾಡಿ ಕರ್ಕೊಬಂದಿದ್ದೀವಿ.
ಹ್ಞೂ ಹ್ಞೂ ಅವ್ರ ಹೆಸರೇನು?
ಹ್ಞೂ. ತ್ರಿಷಿಕಾ ಅಂತ
ಹ್ಞೂ
ಮೊಮ್ಮಗಳು.
ಮೊಮ್ಮಗಳು.
ಮೊಮ್ಮಗಳ.
ಜ್ವರ. ನಮ್ಮ ಹುಡ್ಗನ್ಗೆ ದೀಕ್ಷಿತು ಅಂತ, ಅವನಿಗೆ ಬೇದಿ.
ಹ್ಞೂ
ಹ್ಞೂ.
ಇಲ್ಲೇ ನೋಡಿ ಸರ್, ನೊಣಗಳು ಹೆಂಗಿದಾವೆ ಅಂತ. ಬರೀ ಇಲ್ಲೆಲ್ಲ ಅವೇ ನೋಡಿ ಸರ್.
ಬಿಡಿ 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 ಬಿಡಿ, ನಾನು ತಗೋತೀನಿ ಬಿಡಿ.
ಹ್ಞೂ. ನೋಡಿ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಈಗ ಬರಬಾರ್ದಾಗಿತ್ತು ಇದು ಇನ್ನೂ.
ಇಲ್ಲಿ ಇಲ್ಲಿ ಆಯ್ತು ಕಣಿರವ, ಆಯ್ತು ಕಣಿರವ ಇಲ್ಲಿ.
ಇಲ್ಲಿ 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 ಬನ್ನಿ ಸರ್, ಇಲ್ಲಿ ಇಲ್ಲೂ ಇದೆ ನೋಡಿ.
ನೋಡಿ
ಇಲ್ಲಿ ಬನ್ನಿ. ಹಾಂ, ಹೊಡಿಲ್ಲ.
ಏ ಬಿಡಿ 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 ಬಿಡಿ, ಕಾಣ್ತದೆ ನೀಟಾಗಿ ಕಾಣ್ತಾ ಇದೆ ಅಲ್ಲಿ.
ನೋಡಿ, ಇಲ್ಲಿ ಅಲ್ಲಾಡಿಸ್ತೀನಿ ಬರ್ರಿ ನೋಡೋದು.
ಇಲ್ಲಿ ಇಲ್ಲ ಬಿಡವ, ಸಾಕು ಬಿಡವ, ಇಲ್ಲ.
ಬಿಡಿ, ಮುಟ್ಬಿಡಿ ಮುಟ್ಟಬೇಡಿ ಮುಟ್ಟಬೇಡಿ.
ಸಾಂಕ್ರಾಮಿಕ ರೋಗಗಳನ್ನ ಡಿಸ್ಪ್ಯಾಚ್ ಮಾಡ್ತೇವೆ. ಡಿಸ್ಪೋಸ್.
ಸರ್, ನಿಮ್ಮ ಹೆಸರು?
ಸರ್ ಸತೀಶ್ ಅಂತ, ಬಳ್ಳಿಕೆಂಬಂದೊಡ್ಡಿ ಗ್ರಾಮ ಸರ್.
ಯಾವ ಊರು ಸರ್ ಇದು? ಹೇಳಿ, ಇಲ್ಲಿ ನೊಣಗಳ ಸಮಸ್ಯೆ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ.
ಸರ್ ನೊಣ ಕೋಳಿ ಫಾರಂ ಪಕ್ಕದಲ್ಲೇ ಇದೆ, ಸಿಕ್ಕಾಪಟ್ಟೆ ನೊಣ. ಮಕ್ಕಳಿಗೆಲ್ಲ ಬೇದಿ ಬೇದಿ ಜ್ವರ ಕಂಟ್ರೋಲ್ನೇ ಮಾಡೋಕೈತಿಲ್ಲ. ಹಸುಗಳ ಮೇಲೆ ಸರ್ ಹೈನುಗಾರಿಕೆ ಮಾಡೋಕ್ಕೆ ಆಯ್ತಿಲ್ಲ ನಾವು. ಹಸು ಮೇಲೆ ಹಸ ನಿಂತ್ಕೋಕೆ ಆಯ್ತಿಲ್ಲ. ಒಂದು ಹಸುವಿಗೆ ಕಾಲೇಟಾಯ್ತು, ಈ ನೊಣದಿಂದ ಅತ್ತಾಗಿತ್ತ ಬಡ್ದಾಡಿ ಹಸು ಕಾಲೇಟಾಯ್ತು. ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ಸರ್. ನೊಣ ಅಂತಂದ್ರೆ ಅತ್ಯಂತ ನೊಣ ಅಲ್ಲ ಸರ್, ಭಯಂಕರ ನೊಣ
ನಿಮ್ಮ ಮಕ್ಕಳು ಏನು ಹುಷಾರು ತಪ್ಪಿದ್ರು ಅವರು?
ಸರ್. ಒಬ್ಬನಿಗೆ ಬೇದಿ, ಒಬ್ಳಿಗೆ ಜ್ವರ ಸರ್. 20 ದಿನದಿಂದ ಬೇದಿ ನಿಂತಿಲ್ಲ ಸರ್ ಮಗುಗೆ.
ಎಷ್ಟು ದೂರ ಇದೆ ಕೋಳಿ ಫಾರಮ್ ನಿಮ್ಮ ಮನೆಯಿಂದ?
ಸರ್, ನಮ್ಮ ಮನೆಯಿಂದ ಕೋಳಿ ಫಾರ್ಮ್ ಸರ್, ಇಲ್ಲಿ ನಿಂತ್ಕೊ ಕೂಗಿದ್ರೆ ಫಾರಮ್ಲಿರೋರು ಕೇಳಿಸುತ್ತೆ ಸರ್. ಅಲ್ಲಿ ಕೂಗಿದ್ರೆ ಇಲ್ಲಿ ಕೇಳಿಸುತ್ತೆ ಫಾರಮ್ಗೆ. ಕೈ ಮುಗಿದು ಈ ನೊಣದ ಸಮಸ್ಯೆ, ಈ ಫಾರಮ್ ಇಂದ ನೊಣ ಜಾಸ್ತಿ ಬರ್ತೇವೆ. ದಯವಿಟ್ಟು ಯಾರು ಈ ನೊಣನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ರೆ ಸಾಕು ಸ್ವಾಮಿ. ಇಲ್ಲ ಅಂತ ಊರು ಬಿಟ್ಟೆ ನಾವು ಗೂಳಿ ಹೋಗ್ಬೇಕಾಯ್ತದೆ ಎಲ್ಲಾರ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿಕೊಡಿ ಸ್ವಾಮಿ.
ನೊಣ ಅವಾಯ್ಡ್ ಮಾಡೋಕ್ಕೋಸ್ಕರ ಒಂದು ಬಾಟ್ಲಿಗೆ ನೀರು ಹಾಕಿ ಅದನ್ನು ಹೋಲ್ ಮಾಡಿ ಕರ್ಪೂರ ಹಾಕಿ ಹುಳಿ ನುಂಡೆ ಹಾಕಿ ಏನು ಮಾಡಿದ್ರು ಆ ಸ್ಮೆಲ್ಗೂ ಹೋಯ್ತವೆ ಅಂತ ನಾವು ಕಷ್ಟಪಡ್ತಾವೆ. ಆ ಸ್ಮೆಲ್ಗೂ ಕೂಡ ಹೋಗ್ತಾ ಇಲ್ಲ. ಗ್ರಾಮದಲ್ಲಿ ವಿಪರೀತ ತೊಂದರೆ ಆಗದೆ, ಒಂದು ಹಸು ಸಾವಾಗಿದೆ, ಒಬ್ಬ ಮನುಷ್ಯರು ಸೋಮಣ್ಣ ಸಿದ್ದೇಗೌಡರು ತೀರೋಗಿದ್ದಾರೆ. ಕಾರ್ಯಕ್ರಮ ನಮ್ಮೂರ್ಲಿ ಯಾವ ಒಳ್ಳೆ ಒಂದು ಫಂಕ್ಷನ್ ಮಾಡೋಕ್ಕಾಗ್ತಿಲ್ಲ. ಗಣಪತಿ ಕೂರಿಸಿ ವಿಸರ್ಜನೆ ಮಾಡೋ ಸಮಯದಲ್ಲಿ ಪ್ರಸಾದ ವಿತರಣೆ ಮಾಡೋಕ್ಕೂ ಆಗಿಲ್ಲ. ಗಣಪತಿ ಮುಂದೆ ಪ್ರಸಾದ ಇಟ್ಬಿಟ್ಟು ನಾವು ಅದನ್ನ ಸೇವನೆನೂ ಮಾಡಿಲ್ಲ, ದೇವ್ರ ಸೇವನೆ ಮಾಡಿದ್ದೇ ಇಲ್ವೋ ಗೊತ್ತಿಲ್ಲ. ಅದುವೇ ನೊಣ ವಿಪರೀತ, ಮುಟ್ಟಲ್ಲಿ ನಿಂತಲ್ಲಿ ಕುಂತಲ್ಲಿ ನೊಣ. ಎಷ್ಟು ನೀಟಾಗಿ ಇಟ್ಕೊಂಡ್ರು ನೊಣ ಅವಾಯ್ಡ್ ಆಯ್ತಾ ಇಲ್ಲ.
ಇವತ್ತು ಪಂಚಾಯತಿಂದ ಯಾವುದೋ ಪೌಡ್ರು.
ಪಂಚಾಯತಿಯಿಂದ ಪೌಡ್ರು ಕೊಟ್ಟರು, ಅದನ್ನೇ ಸ್ಪ್ರೆಡ್ ಪ್ರತಿಯೊಂದು ಮನೆ ಹತ್ರನೂ ಸ್ಪ್ರೆಡ್ ಮಾಡೋದು, ಎಲ್ಲ ರೀತಿನೂ ಆಗಿದೆ. ಪೆನಾಲ್ ತಗೊಬಂದು ಔಷಧಿ ಹೊಡೆದು ಪ್ರತಿಯೊಂದು ಮನೆಗೂ ಸ್ಪ್ರೇ ಮಾಡಿದ್ದೀವಿ. ನೊಣ ಕಡಿಮೆ ಆಯ್ತಲ್ಲ ಸರ್, ವಿಪರೀತ ನೊಣ. ಪ್ರತಿಯೊಂದು ಇಲಾಖೆಗೂ ಕಂಪ್ಲೇಂಟ್ ಮಾಡಿದ್ದೀವಿ, ಪಂಚಾಯತಿಂದ ಹಿಡಿದು DHOವರೆಗೆ CEOವರೆಗೂ ಕೂಡ ಕೊಟ್ಟಿದ್ದೀವಿ. ಯಾರು ಇವತ್ತು ಬಂದಿದ್ದವರು ಒಬ್ಬರು THO ಬಂದಿದ್ರು, ಇದರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟ್ರು ಬಂದಿದ್ರು. ವರದಿ ಮಾಡ್ಕೊಂಡೋಗಿ 3 ದಿವಸ ಆಯಿತು, ಇವತ್ತುವರೆಗೂ ಯಾವುದೇ ರೀತಿ ಇದಿಲ್ಲ. ನಮ್ಮ ಗ್ರಾಮದ ಯಜಮಾನ್ರೆಲ್ಲ ಹೋಗಿ ಕೇಳ್ಕಿದ್ರು, ಯಾಕಪ್ಪ ನೀವು ಮಾಡ್ತೀರಿ, ಇದು ಗ್ರಾಮಕ್ಕೆ ತೊಂದರೆ ಆಗ್ತಿದೆ ಮಾಡಬೇಡಿ ಅಂತ ಹೇಳಿದಕ್ಕೆ, ಇಲ್ಲ ನಾನು ಮಾಡೇ ಮಾಡ್ತೀನಿ, ನಾನು ಬಂಡವಾಳ ಹಾಕಿದ್ದೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಇದರಿಂದ ಹೇಳ್ತಾ ಇದ್ದಾರೆ.
ಆ ಕೋಳಿ ಫಾರಮ್ ಮಾಲೀಕರು ಎಲ್ಲಿಯವರು ಸರ್ ಅವರು?
ನಮ್ಮ ಸರ್ ದೊಡ್ಡಗೌಡನಕೊಪ್ಪಲು ಸರ್, ಚಂದ್ರು ಸನ್ ಆಫ್ ನಂಜೇಗೌಡ ಅಂತ ಹೇಳ್ಬಿಟ್ಟು ದೊಡ್ಡಗೌಡನಕೊಪ್ಪಲವರು. ಅವರು ಯಾವುದೇ ರೀತಿ ಅಲ್ಯುಲೇಷನ್ ಮಾಡಿಲ್ಲ. ಪಂಚಾಯತಿಲಿ ಜನರಲ್ ಲೈಸೆನ್ಸ್ ತಗೊಂಡು 4 ವರ್ಷ ಆಯಿತು, ರಿನ್ಯೂವಲ್ ಮಾಡಿಲ್ಲ. ಈ ಥರ ದಾಖಲಾತಿಗಳ ಕುಂದು ಕೊರತೆ ತುಂಬ ಎದ್ದು ಕಾಣ್ತಾ ಇದೆ. ಇದನ್ನು ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೂ ಕೂಡ ಕೊಟ್ಟಿದ್ದೀವಿ, ಮತ್ತು ಆರೋಗ್ಯ ಇಲಾಖೆಗೂ ಕೂಡ ಕೊಟ್ಟಿದ್ದೀವಿ, DHOವರೆಗೂ ಕೊಟ್ಟಿದ್ದೀವಿ, ಮತ್ತು ಸಾಂಕ್ರಾಮಿಕ ರೋಗ ಇಲಾಖೆ ಅಂತ ಒಂದು ಬರುತ್ತೆ, ಅವ್ರಿಗೂ ಕೂಡ ಲೆಟ್ರ್ ನಾವು ರಿಕ್ವೆಷನ್ ಕೊಟ್ಟಿದ್ದೀವಿ.
ಕೋಳಿ ಫಾರಮ್ಮಿಂದ ನಿಮ್ಮ ಗ್ರಾಮಕ್ಕೆ ಎಷ್ಟು ಅಂತರ ಇದೆ?
100 ಮೀಟ್ರು ಇಲ್ಲ ಸರ್, ಕೂಗಳತೆ.
ಹ್ಞೂ
ನಾವು ಕೂಗಿದ್ರೆ ಫಾರಮ್ನಿಂದ ಕೇಳಿಸ್ಬೇಕು.
ಹ್ಞೂ.
ಹೆಂಗಾಗಿದೆ ಅಂದ್ರೆ ನಾವು ಗ್ರಾಮದಲ್ಲಿ ಇರೋದು ಬೇಡ, ಗ್ರಾಮ ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗ್ಬಿಡೋಣ. ಈಗ ನಮ್ಮ ಗ್ರಾಮದಲ್ಲಿ ಇಲ್ಲ ಅಂದರೂ ಒಂದು 400ರಿಂದ 500 ಸಂಖ್ಯೆ ಇದ್ದೀವಿ. 500 ಜನನು ಊರ್ಲಿ ವಾಸ ಮಾಡೋದು ಬೇಡ, ನಾವೆಲ್ಲರೂ ಜಮೀನ್ ಹತ್ರ ಕೂತೀವಿ, ಎಲ್ಲರೂ 1 ಕಿಲೋಮೀಟ್ರ್ ಹೋದರೆ ಸಂತಮಳ ಸಿಗುತ್ತೆ, ಕಿರಿಗಾಲ್ ಸಂತಮಳ, ಅಲ್ಲೋಗಿ ವಾಸ ಮಾಡೋಣ. ಅಲ್ಲೊಂದು ಗಳು ಕೂತು ಟೀ ಕುಡ್ಕೊ ಬಂದ್ರೆ ನೆಮ್ಮದಿ. ನಮ್ಮೂರಲ್ಲಿ ಕೂತ್ಕೊ ಮನೇಲಿ ಕೂತ್ಕೊ ಊಟ ಮಾಡೋಕ್ಕಾಯ್ತಲ್ಲ, ಟೀ ಅಂಗಡಿ ಹತ್ರ ಕೂತ್ಕೊ ಟೀ ಕುಡ್ಕೊ ಬರ್ಬೋದು. ಅಷ್ಟು ತೊಂದರೆ ಆಗಿದೆ. ಆರೋಗ್ಯ ಇಲಾಖೆಯವರು ಕೂಡ ಬಂದು ಇದ್ರ ಬಗ್ಗೆ ಏನು ಇತ್ತಂತ ಇಲ್ಲ. ಮತ್ತು ಇವರು ಜನರಲ್ ಲೈಸೆನ್ಸ್ ಕೊಟ್ಟಿದ್ದಾರೆ, ಪಂಚಾಯತವರು ಕೂಡ ಹೇಳಿದೆ, ಅವ್ರ PDO ನಾವು ಇದು ಪೀರಿಯಡಲ್ ಆಗಿಲ್ಲ, ಬೇರೆಯವ್ರ ಪೀರಿಯಡಲ್ ಆಗಿದೆ, ನಮ್ಗೆ ಗೊತ್ತಿಲ್ಲ ಹೇಳ್ತೀವಿ ಅಂತೇಳಿ ಕಂಪ್ಲೇಂಟ್ ಮಾಡಿ 4 ದಿವಸ ಆಯಿತು. 4 ದಿವಸದಿಂದ ಇವತ್ತುವರೆಗೂ ತಿರುಗಿ ನೋಡಿಲ್ಲ ಸರ್.
ಧನ್ಯವಾದ ಸರ್, thank you.
ಜಗ್ಲಿ ಮೇಲಂತೂ ಕುತ್ಕೋಕೆ ಐತಲ್ಲ ಸರ್. ಆ ಪಂಚಾಯತಿಯವ್ರಿಗಂತೂ ಅದೇನು ಅವ್ರು ನಮಗೆ ಬಂದಿರೋ ವಾಂತಿ ಭೇದಿ ಅವ್ರಿಗೆ ಬಂದಿದ್ರೆ ಯಾರ ನೋಡೋರೇನು ಸರ್ ಮುಂಡೆ ಮಕ್ಕಳು. ಹಾಂ, ಎಂಥ ದರಿದ್ರ ಮುಂಡೆ ಮಕ್ಕಳು, ಕೇಳ್ತಾನೆ ಇಲ್ಲ ಸರ್, ನೋಡ್ತಾನೆ ಇಲ್ಲ. ಹಾಂ, ಏನು ಸರ್ ಮಾಡೋದು, ಈ ಥರ ಆಯ್ತಾ ಇದೆಯಲ್ಲ. ಹಾಂ, ತುಂಬ.